ಅವರು ಮೊದಲನೇದಾಗಿ ಕಿಟ್ಗಳನ್ನು ಕೊಡ್ತಾರೆ ಕಾರ್ಮಿಕರಿಗೆ. ಅವ್ರು ಏನು ಕೆಲಸ ಮಾಡ್ತಾರೆ, ಲೇಬರ್ ಕಿಟ್ಗಳು, ಗೌಂಡಿ ಕಿಟ್ಟು, ಸೆಂಟ್ರಿಂಗ್ ಕಿಟ್ಟು, ಆಮೇಲೆ ಟೈಲ್ಸ್ ಕಿಟ್ಟು, ಎಲೆಕ್ಟ್ರಿಷಿಯನ್ ಕಿಟ್ಟು, ಈ ರೀತಿ ಹಲವಾರುಗಳು ಕಿಟ್ ಕೊಡ್ತಾರೆ. ಆ ಕಿಟ್ಟಿಂದು ಯಾವ ರೀತಿ ಅಂತಂದ್ರೆ, ಉದಾಹರಣೆ ಒಂದು ಕಿಟ್ಟಿಗೆ 1,000, 2,000, 3,000 ಖರ್ಚು ಆಗ್ತಂದ್ರೆ ಅದು ಡಬಲ್ ಅದಕ್ಕೆ ಖರ್ಚು ಹಾಕ್ತಾರೆ. ಉದಾಹರಣೆ, ಅವ್ರು 7,500 ಲ್ಯಾಪ್ಟಾಪ್ ಕೊಟ್ರಿ 2023 ಒಳಗೆ. ಒಂದು ಲ್ಯಾಪ್ಟಾಪ್ ಬೆಲೆ ಅವ್ರು ಹಚ್ಚಿರೋದು ಮಂಡಳಿ ಒಳಗೆ 71,000. ಅದು ಖರ್ಚಾಗಿರ್ತಕ್ಕಂಥದ್ದು ಕೇವಲ 21,000 ಅಂತಕ್ಕಂಥದ್ದು ಹಲವಾರು ಮಾಧ್ಯಮಗಳಲ್ಲಿ, ಮೀಡಿಯಾ ಮಾಧ್ಯಮಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಅದೇ ವೇತನ ಸಹಾಯ ಇರ್ಬೋದು. ಅದೇ ರೀತಿ ಪಿಂಚಣಿ ಕೊಡ್ತಾರೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ. 60 ವರ್ಷ ವಯಸ್ಸಾದ ನಂತರ ಪ್ರತಿ ತಿಂಗಳು 3,000 ರೂಪಾಯಿ ಪೆನ್ಷನ್ ಅವರಿಗೆ ನಿವೃತ್ತಿ ಪಿಂಚಣಿ ಕೊಡ್ತಾರೆ. ಅದು ಸರಿಯಾಗಿ ಬರೋಂಗಿಲ್ಲ. ನನ್ನ ಹೆಸರು ಸುರೇಶ್ ನಾಡಗರ್ ಅಂತೇಳಿ, ಭಾರತೀಯ ಮಜ್ದೂರ್ ಸಂಘದ ರಾಜ್ಯ ಉಪ ಪ್ರಧಾನ ಕಾರ್ಯದರ್ಶಿ. ಸುರೇಶ್ ನಾಡಿಗೇರ್. ಇವರು ಹೇಮಾ ಹಂಚಿನಾಳ್ ಅಂತೇಳಿ ಬಾಗಲಕೋಟೆ ಜಿಲ್ಲೆಯ ಭಾರತೀಯ ಮಜ್ದೂರ್ ಸಂಘದ ಅಧ್ಯಕ್ಷರು. ದಶರಥ್ ದಾಮ್ಜಿ ಅಂಥೇಳಿ ಬಾಗಲಕೋಟೆ ಜಿಲ್ಲೆಯ BMSನ ಪ್ರಧಾನ ಕಾರ್ಯದರ್ಶಿ. ಇವರು ಗಂಗಾಧರ್ ಗಾಣಗೇರ್ ಅಂಥೇಳಿ ಭಾರತೀಯ ಮಜ್ದೂರ್ ಸಂಘದ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯದರ್ಶಿಗಳು. ಅವರು ಮಹೇಶ್ ಅಂಥೇಳಿ ನಮ್ಮ ರಾಮದುರ್ಗದ ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು. ಅವರು ಭಾಗ್ಯಶ್ರೀ ಅಂಥೇಳಿ ಅವರು ನಮ್ಮ ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು. ಇವತ್ತು ನಾವು ನಮ್ಮ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಈ ಲೇಬರ್ ಕಾರ್ಡ್ ಏನಂತೇಳಿ ಬರುತ್ತಲ್ಲ, ಆ ಲೇಬರ್ ಕಾರ್ಡಿಗೆ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನಮಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತಮ್ಮೆದುರಿಗೆ ನಾವು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕೆ ಇವತ್ತು ಪ್ರತ್ಯೇಕಗೋಷ್ಠಿ ಕರೆದೇವೆ. ಮೊದಲನೇದಾಗಿ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಈಗ ಇತ್ತೀಚೆಗೆ ಈ 2 ವರ್ಷದಿಂದ ಹಿಂದೆ ಬಂದಂಥ ಸರ್ಕಾರ ನಮಗೆ ಹಲವಾರು ಸಮಸ್ಯೆಗಳನ್ನು ಮತ್ತು ತಪ್ಪು ನೀತಿ ನಿರ್ಧಾರಗಳಿಂದ ಬಹಳ ಸಮಸ್ಯೆ ಆಗಿವೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ. ಮೊದಲನೇದಾಗಿ ನಾವು 2023ರಿಂದ 23, 24, 25 3 ವರ್ಷ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಹಾಕಿದ್ರೆ ಇವತ್ತಿನವರೆಗೂ ಅವರಿಗೆ ಸ್ಕಾಲರ್ಶಿಪ್ ಸಿಕ್ಕಿಲ್ಲ. ಕಾರಣ ಏನು ಅಂತಂದ್ರೆ, ಅವರು ಅಧಿಕಾರಕ್ಕೆ ಬರ್ತಾನೆ ಕಟ್ಟಡ ಕಾರ್ಮಿಕರ ಮಕ್ಕಳು 2023, 22, 23, 24ರಿಂದ ಸುಮಾರು 12ರಿಂದ 13 ಲಕ್ಷ ಸ್ಕಾಲರ್ಶಿಪ್ ಅರ್ಜಿಗಳು ಬಂದವು. ಅವರಷ್ಟಿಗೂ ನಾವು ಸ್ಕಾಲರ್ಶಿಪ್ ದುಡ್ಡು ಕೊಟ್ವಿ ಅಂತಂದ್ರೆ ನಮಗೆ ಮಂಡಳಿಯಲ್ಲಿ ಹಣ ಬರಿದಾಗ್ತೈತಿ ಅಂತಕ್ಕಂಥದ್ದು ಒಂದು ನೆಪ ಹೇಳಿದರು ಅವರು. ಅದಾದ ನಂತರ ಅವ್ರು ಬರ್ಬರ್ತಾನೆ ಅಲ್ಲಿ ಶೈಕ್ಷಣಿಕ ಧನಸಹಾಯ ಕಾರ್ಮಿಕರ ಮಕ್ಕಳಿಗೆ 1ನೇ ಕ್ಲಾಸಿಂದ 5,000 ಪ್ರಾರಂಭವಾಗಿ MBBS engineering ಹೋದವ್ರಿಗೆ ಹಂತ ಹಂತವಾಗಿ 75,000 ರೂಪಾಯಿವರೆಗೆ ಇತ್ತು. ಅವ್ರು ಬಂದ ತಕ್ಷಣ ಅದನ್ನು ಕಡಿತಗೊಳಿಸಿದರು. ಎಷ್ಟು ಪರ್ಸೆಂಟ್ ಅಂದ್ರೆ 80% ಕಡಿತಗೊಳಿಸಿದ್ರು ಅವರು. ಈಗ ಕೇವಲ 2,000 ರೂಪಾಯಿದಿಂದನ 12,000 ರೂಪಾಯಿ ಮಾತ್ರ ಸಿಗುತ್ತೆ. ಮತ್ತು ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಸಿಗಲಿಲ್ಲ ಅಂಥೇಳಿ ನಾವು ಧಾರವಾಡ ಹೈಕೋರ್ಟಿನೊಳಗೆ 2023 ಒಳಗನ ನಾವು ಕೇಸ್ ಹಾಕಿದ್ವಿ. ನಾವು ಟೋಟಲಿ ಕರ್ನಾಟಕದೊಳಗೆ ಎಷ್ಟು ಕಟ್ಟಡ ಕಾರ್ಮಿಕರ ಮಕ್ಕಳದಾರ ಶೈಕ್ಷಣಿಕ ಧನ ಸಹಾಯ ಅರ್ಜಿ ಹಾಕಿವಿ, ಅವನ್ನೆಲ್ಲ ಬಾಕಿ ಇರ್ತಕ್ಕಂಥ ಕೊಡಿಸ್ಬೇಕು ಅಂಥೇಳಿ 2024 ಜನವರಿ ಟೈಮ್ನೊಳಗೆ ಆದೇಶ ಆಯ್ತು ಧಾರವಾಡ ಹೈಕೋರ್ಟಿಂದನ. ಯಾವ ಸ್ಕಾಲರ್ಶಿಪ್ಪು ಮಕ್ಕಳಿಗೆ ದುಡ್ಡು ಕೊಟ್ಟಿಲ್ಲ ನೀವು ಇಡೀ ಕರ್ನಾಟಕದೊಳಗೆ, ಅವರೆಲ್ಲರಿಗೂ ಒಂದು ತಿಂಗಳ ಒಳಗಾಗಿ ನೀವು ದುಡ್ಡು ಕೊಡಬೇಕು ಅಂಥೇಳಿ. ಆದರೂ ಕೊಡಲಿಲ್ಲ ಅವರು. ಪುನಃ ಮತ್ತು ನಾವು ಜೂನ್ದೊಳಗೆ ಕೋರ್ಟ್ ಆಫ್ ಕಂಟೆಂಪ್ಟ್ ಹಾಕಿದ್ವಿ. ನಾವು ಕೋರ್ಟ್ ಆಫ್ ಕಂಟೆಂಪ್ಟ್ ಹಾಕಿದಾಗ ಇಡೀ 15 ದಿವಸ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಇರ್ಬೋದು, ಕಾರ್ಮಿಕ ಇಲಾಖೆ ಇರ್ಬೋದು, ಧಾರವಾಡ ಹೈಕೋರ್ಟಿಗೆ ಓಡಾಡಿ ಅವರು ಅಪಾಲಜಿ ಬರ್ಕೊಟ್ರಲ್ಲಿ. ನಾವು ಬರ್ತಕ್ಕಂಥ ಒಂದು ತಿಂಗಳು 2 ತಿಂಗಳೊಳಗಾಗಿನ ಸ್ಕಾಲರ್ಶಿಪ್ ಎಲ್ಲ ಮಕ್ಕಳಿಗೂ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ನಾವು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮದು, ಇದೊಂದು ಸಲ ನಮಗೆ ಅವಕಾಶ ಕೊಡ್ರಿ ಅಂತೇಳಿ. ಆದರೆ ಇವತ್ತಿನವರೆಗೂ ಕೊಟ್ಟಿಲ್ಲ. ಕಳೆದ 2022, 23, 24ರ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ಪರಿಶೀಲನೆ ಮಾಡಿ ಮುಂದೆ ಕೊಡ್ತಕ್ಕಂಥದ್ದು ಇವತ್ತುವರೆಗೂ ಮುಟ್ಟಿಲ್ಲ 3 ವರ್ಷದವು. ಅದೇ ರೀತಿ ನಮ್ಮದು ಸಾಫ್ಟ್ವೇರ್ ನಮ್ಮಲ್ಲಿ ಏನಾಯಿತು ಅಂದ್ರೆ, ಮೊದಲು ಕಟ್ಟಡ ಕಾರ್ಮಿಕರ ಅರ್ಜಿಗಳ ನೋಂದಣಿ ಇರ್ಬೋದು, ಮರುನೋಂದಣಿ ಇರ್ಬೋದು, ಸೌಲಭ್ಯದ ಅರ್ಜಿ ಹಾಕ್ತಕ್ಕಂಥ ವ್ಯವಸ್ಥೆ ಸೇವಾ ಸಿಂಧುದೊಳಗಿತ್ತು. ಕಳೆದ 2022ರಲ್ಲಿ ಅದನ್ನು ಬದಲಾವಣೆ ಮಾಡ್ತು ಗೌರ್ಮೆಂಟು. ಬದಲಾವಣೆ ಮಾಡಿ ಕಾರ್ಮಿಕ ಇಲಾಖೆದ್ದೇ ಆದಂಥ ಒಂದು ಹೊಸ ಸಾಫ್ಟ್ವೇರ್ ಪ್ರಾರಂಭ ಮಾಡಿದರು. ಆ ಸಾಫ್ಟ್ವೇರ್ನಲ್ಲಿ ಅರ್ಜಿ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಅದು ಆ ಸಾಫ್ಟ್ವೇರು ಕಳಪೆ ಮಟ್ಟ ಹಾಗೂ ಕಡಿಮೆ ಸಾಮರ್ಥ್ಯ ಇರೋದ್ರಿಂದ ಇವತ್ತಿನವರೆಗೂ ಅದು ಸರಳವಾಗಿ ನಡೀತಾ ಇಲ್ಲ, ಭಾಳ ನಿಧಾನಗತಿಯಲ್ಲಿ ಸಾಗ್ತತಿ. ಮತ್ತು ಕೆಲವೊಂದು ಅರ್ಜಿಗಳು ಹಾಕಿದರೆ ಮ್ಯಾಪಿಂಗ್ ಆಗ್ತವೆ. ಉದಾಹರಣೆ, ನಾವು ಧಾರವಾಡದ ಅರ್ಜಿ ಹಾಕಿದರೆ ದಾವಣಗೆರೆ ಹೋಗ್ತವೆ, ಧಾರವಾಡ ಡಿ ದಾವಣಗೆರೆ ಡಿ ಒಂದನೇ ಅಕ್ಷರ ಅದು ದಾವಣಗೆರೆ ಹೋಗ್ತದೆ. ಅಲ್ಲಿಂದ ಮ್ಯಾಪಿಂಗ್ ಟ್ರಾನ್ಸ್ಫರ್ ಆಗಿ ಬೆಂಗಳೂರು ಹೋಗಿ ಬೆಂಗಳೂರಿಂದ ವಾಪಸ್ ಧಾರವಾಡಕ್ಕೆ ಬರ್ಬೇಕು. ಅದರಿಂದ ಭಾಳ ಸಮಸ್ಯೆ ಇದೆ ನಮಗೆ. ಆಮೇಲೆ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅರ್ಜಿ ಹಾಕಿದ್ರು ಯಾಕೆ ರೊಕ್ಕ ಬರೋಂಗಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ, ಮೊದಲು ಸೇವಾ ಸಿಂಧುದೊಳಗೆ ಅರ್ಜಿ ಸಲ್ಲಿಸ್ತಿದ್ವಿ ನಾವು. ಸೇವಾ ಸಿಂಧುದೊಳಗೆ ಅರ್ಜಿ ಸಲ್ಲಿಸಿದ್ರೆ ಈಗ ಕಾರ್ಮಿಕ ಇಲಾಖೆಯದವರು ಎಲ್ಲ ಅರ್ಜಿಗಳನ್ನು ಕಾರ್ಮಿಕ ಇಲಾಖೆದ್ದಾದಂಥ ಸಾಫ್ಟ್ವೇರ್ನೊಳಗೆ ಅರ್ಜಿ ಹೋಗ್ಲಿಕ್ಕೆ ಪ್ರಾರಂಭ ಆದರು. ಇವತ್ತಿನವರೆಗೂ ಸೇವಾ ಸಿಂಧುದೊಳಗೆ ಕಾರ್ಮಿಕ ಇಲಾಖೆಯ ಕಟ್ಟಡ ಕಾರ್ಮಿಕರ ಮಕ್ಕಳು ಸೇವಾ ಸಿಂಧುದೊಳಗೆ ನಾವು ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಹಾಕ್ತೀವಿ. ಕಾರ್ಮಿಕ ಇಲಾಖೆ ಹಾಕಿದಾಗ ದುಡ್ಡು ಬಂದಿಲ್ಲ ನಮಗೆ ಕಾರ್ಮಿಕರ ಮಕ್ಕಳಿಗೆ. ಸೇವಾ ಸಿಂಧುದೊಳಗೆ ಹಾಕಿದ್ರೆ ನೀವು ಹೆಂಗೆ ಅರ್ಜಿ ತರಿಸ್ಕೊಂತೀರಿ ಅಂತ ಹೇಳಿದ್ರೆ ಮಂಡಳಿ ಅಧಿಕಾರಿಗಳು ಮತ್ತು ಮಂಡಳಿ ಇರ್ತಕ್ಕಂಥ ಚೇರ್ಮನ್ರು, ಅಲ್ಲಿರ್ತಕ್ಕಂಥ ಉನ್ನತ ಅಧಿಕಾರಿಗಳು ನಮ್ಗೆ ಏನು ಹೇಳ್ತಾರೆ ಅಂದ್ರೆ, ನಿಮ್ಮ ಕಾರ್ಮಿಕರ ಲೇಬರ್ ಕಾರ್ಡಿನ ಇರ್ತಕ್ಕಂಥ ಆಧಾರ್ ಕಾರ್ಡಿನಲ್ಲಿರ್ತಕ್ಕಂಥ ನಂಬರ್ ನೋಡಿದಾಗ ನಾವು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂತೀವಿ ನಮ್ಮ ಸಾಫ್ಟ್ವೇರ್ಗೆ ಅಂತೇಳಿ. ಇದು ಆಗದೇ ಇರತಕ್ಕಂಥ ಕೆಲಸ. ಹೀಗಾಗಿ ಕಳೆದ 2-3 ವರ್ಷದಿಂದನ ನಮಗೆ ಸೌಲಭ್ಯದ ಇದು ಸಿಗ್ತಾ ಇಲ್ಲ. ಟೋಟಲಿ ಸಾಮಾಜಿಕ ಭದ್ರತೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳಿಗೆ ಇತ್ತೀಚೆಗೆ ಕಳೆದ 2 ವರ್ಷದಿಂದನ DBT ಅಂತ ಹೇಳಿ ಮಾಡಿದ್ದಾರೆ. ನಾವು ಯಾವುದೇ ಒಂದು ಅರ್ಜಿ ಹಾಕಲಿ, ಉದಾಹರಣೆಗೆ ಕಾರ್ಮಿಕನಿಗೆ ಆಕ್ಸಿಡೆಂಟ್ ಆದ್ರೆ ಅಪಘಾತ ಪರಿಹಾರ ಕೋರಿ 5 ಲಕ್ಷ ಕೊಡ್ತಾರೆ, ಆ ಅರ್ಜಿ ಹಾಕಿದ್ರೆ ಒಂದು ವರ್ಷ ಆದರೂ ಬರೋಂಗಿಲ್ಲ. ನ್ಯಾಚುರಲ್ ಡೆತ್ಗೆ 74,000 75,000 ಕೊಡ್ತಾರೆ, ಅದಕ್ಕೆ ಅರ್ಜಿ ಹಾಕಿದ್ರು ಒಂದು ವರ್ಷದವರೆಗೆ ಬರೋಂಗಿಲ್ಲ. ಹೆರಿಗೆ ಸೌಲಭ್ಯ ಅದು ಪೆಂಡಿಂಗ್ ಇರುತ್ತೆ, ಪ್ರತಿಯೊಂದೂ 8 ತಿಂಗಳು 9 ತಿಂಗಳು ವರ್ಷ ಆದರೂ ಬರೋಂಗಿಲ್ಲ. ಕಾರಣ ಏನು ಅಂತಂದ್ರೆ ಆ ಸಾಫ್ಟ್ವೇರ್ನಲ್ಲಿ ನಾವೇನು ಅರ್ಜಿ ಹಾಕಿರ್ತೀವಿ, ಆ ಸಾಫ್ಟ್ವೇರ್ ಸರಿಯಾಗಿ ವರ್ಕ್ ಆಗಂಗಿಲ್ಲ. ಅದು ಕೆಲವು ಬಾರಿ ಒಂದೊಂದು ವಾರ ಗಂಟ್ಲೆನೇ ಬಂದಾಗ್ಬಿಡ್ತದೆ, ಅದು ಒಂದು 2 ದಿವಸ 3 ದಿವಸ ಬಂದಾಗ್ತದೆ. ಈ ರೀತಿ ಇರೋದ್ರಿಂದ ಮೊದಲನೇದಾಗಿ ನಾನು ಸರ್ಕಾರಕ್ಕೆ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಮೂಲಕ ಕಟ್ಟಡ ಕಾರ್ಮಿಕರ ಮಂಡಳಿಗೆ ನಾನು ಆಗ್ರಹ ಪಡಿಸ್ತೀನಿ ಏನಂದರೆ, ಮೊದಲನೇದಾಗಿ ಸಾಫ್ಟ್ವೇರನ್ನು ಅದನ್ನು ಸರಿ ಮಾಡಿರಿ, ಇಲ್ಲಾಂದ್ರೆ ಬದಲಾವಣೆ ಮಾಡಿರಿ ಅಂತಕ್ಕಂಥದ್ದು ನಾನು ಆಗ್ರಹ ಪಡಿಸ್ತೇನೆ. ಅದೇ ರೀತಿ ನಮ್ಮ ಸೌಲಭ್ಯಗಳ ಒಳಗೆ ಯಾವುದೇ ಸೌಲಭ್ಯ ಕೊಡಬೇಕಾದ್ರೂ ಸರ್ಕಾರ ಭಾಳ ವಿಳಂಬ ಮಾಡ್ತೈತಿ. ಮತ್ತು ಸರ್ಕಾರ ಏನು ಹೇಳ್ತೈತಿ ಅಂದ್ರೆ, ಸೌಲಭ್ಯಗಳನ್ನೆಲ್ಲ ಕೊಟ್ಟರೆ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಪೂರಾ ಖಾಲಿ ಆಗ್ತೈತಿ ಅಂತ ಹೇಳ್ತೈತಿ. ಆದ್ರೆ ಇದೇ ಇದ್ರೊಳಗೆ ಇದ್ರ ಜೊತೆಯಲ್ಲಿ ಜನಪ್ರಿಯ ಯೋಜನೆಗಳನ್ನು ಜಾರಿ ತಂದಾರ. ಆ ಜನಪ್ರಿಯ ಯೋಜನೆಗಳನ್ನು ಕೊಡ್ಲಿಕ್ಕೆ ಮಾತ್ರ ಸರ್ಕಾರದೊಳಗೆ ಹಣ ಇದೆ ಬೇಕಾದಷ್ಟು, ಆದ್ರೆ ಸೌಲಭ್ಯ ಕೊಡ್ಲಿಕ್ಕೆ ಹಣ ಇಲ್ಲ. ಈಗ ಉದಾಹರಣೆ ನಾವು ಹೇಳಿದ್ವಿ, ಹಾಸ್ಪಿಟ್ಲದ್ದು ಇರ್ಬೋದು, ಹೆರಿಗೆದಿರ್ಬೋದು, ಮದುವೆ ಧನ ಸಹಾಯ ಇರ್ಬೋದು. ಅದೇ ರೀತಿ ಪಿಂಚಣಿ ಕೊಡ್ತಾರೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ. 60 ವರ್ಷ ವಯಸ್ಸಾದ ನಂತರ ಪ್ರತಿ ತಿಂಗಳು 3,000 ರೂಪಾಯಿ ಪೆನ್ಷನ್ ಅವರಿಗೆ ನಿವೃತ್ತಿ ಪಿಂಚಣಿ ಕೊಡ್ತಾರೆ. ಅದು ಸರಿಯಾಗಿ ಬರೋಂಗಿಲ್ಲ. 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳ ಗಂಟೆ ದುಡ್ಡು ಬರೋಂಗಿಲ್ಲ. ನಾವು ಹಲವಾರು ಬಾರಿ ಮಂಡಳಿಗೆ ಮತ್ತು ಮಂಡಳಿಯಲ್ಲಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಕಾರ್ಮಿಕ ಮಂತ್ರಿಗೆ ಲಿಖಿತವಾಗಿ ಪತ್ರ ಕೊಟ್ಟು ಮೌಖಿಕವಾಗಿ ಚರ್ಚೆ ಮಾಡಿದ್ರು ಸಹಿತ ಬರ್ತತಿ ಅಂತ ಹಾರಿಕೆ ಉತ್ತರ ಕೊಡ್ತಾರೆ ವಿನಃ ಅದು ಸರಿಯಾದಂಥ ವ್ಯವಸ್ಥೆ ಮಾಡಿ ಅದು ಒಂದು ಜಾರಿಗೆ ತಂದು ಸಕಾಲದಲ್ಲಿ ಕಾರ್ಮಿಕರಿಗೆ ದುಡ್ಡು ಮುಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ನಮಗೆ. ಅದು ನಾವು ಹಲವಾರು ಬಾರಿ ಕೇಳ್ಕೊಂಡಿವೆ. ತಮ್ಮ ಮೂಲಕನೂ ನಾವು ಮಾಧ್ಯಮದ ಮೂಲಕ ನೀವು ಸಮಾಜಕ್ಕೆ ನ್ಯಾಯ ಕೊಡಿಸ್ತಕ್ಕಂಥವ್ರು, ನೀವು ಸರ್ಕಾರಕ್ಕೆ ತಾವು ದಯವಿಟ್ಟು ಈ ನಮ್ಮ ಸೌಲಭ್ಯಗಳು ಕೊಡ್ತಕ್ಕಂಥ ವ್ಯವಸ್ಥೆನ ಸಕಾಲಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ತಾವು ವರದಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಈ ನಮಗೆ ಜನಪ್ರಿಯ ಯೋಜನೆಗಳನ್ನ ಏನೇ ಜಾರಿ ತಂದಾರ ಅಂತಕ್ಕಂಥದ್ದು ಹೇಳ್ತೇನೆ ನಿಮಗೆ. ಅವರು ಮೊದಲನೇದಾಗಿ ಕಿಟ್ಗಳನ್ನು ಕೊಡ್ತಾರೆ ಕಾರ್ಮಿಕರಿಗೆ. ಅವ್ರು ಏನು ಕೆಲಸ ಮಾಡ್ತಾರೆ, ಲೇಬರ್ ಕಿಟ್ಗಳು, ಗೌಂಡಿ ಕಿಟ್ಟು, ಸೆಂಟ್ರಿಂಗ್ ಕಿಟ್ಟು, ಆಮೇಲೆ ಟೈಲ್ಸ್ ಕಿಟ್ಟು, ಎಲೆಕ್ಟ್ರಿಷಿಯನ್ ಕಿಟ್ಟು, ಈ ರೀತಿ ಹಲವಾರುಗಳು ಕಿಟ್ ಕೊಡ್ತಾರೆ. ಆ ಕಿಟ್ಟಿಂದು ಯಾವ ರೀತಿ ಅಂತಂದ್ರೆ, ಉದಾಹರಣೆ ಒಂದು ಕಿಟ್ಟಿಗೆ 1,000, 2,000, 3,000 ಖರ್ಚಾಗ್ತಂದ್ರೆ ಅದು ಡಬಲ್ ಅದಕ್ಕೆ ಖರ್ಚು ಹಾಕ್ತಾರೆ. ಉದಾಹರಣೆ, ಅವರು 7,500 ಲ್ಯಾಪ್ಟಾಪ್ ಕೊಟ್ರು 2023 ಒಳಗೆ. ಒಂದು ಲ್ಯಾಪ್ಟಾಪ್ ಬೆಲೆ ಅವ್ರು ಹಚ್ಚಿರೋದು ಮಂಡಳಿ ಒಳಗೆ 71,000. ಅದು ಖರ್ಚಾಗಿರ್ತಕ್ಕಂಥದ್ದು ಕೇವಲ 21,000 ಅಂತಕ್ಕಂಥದ್ದು ಹಲವಾರು ಮಾಧ್ಯಮಗಳಲ್ಲಿ, ಮೀಡಿಯಾ ಮಾಧ್ಯಮಗಳಲ್ಲಿ, ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗೈತೆ. ಅದೇ ರೀತಿ ತಮ್ಮೆಲ್ಲರಿಗೂ ಗೊತ್ತಿರ್ಬೇಕು ಮಾಧ್ಯಮದವರಿಗೆ, ಮಿತ್ರರಿಗೆ, ಮೊನ್ನೆ ಸೆಷನ್ ನಡೆದಿತ್ತು. ಸೆಷನ್ ನಡೆದಾಗ ಮಹಿಳೆಯರಿಗೆ ಇಮ್ಯುನಿಟಿ ಕಿಟ್ ಅಂತ ಹೇಳಿ ಕೊಟ್ಟರು ಅವರು. ರವಿಕುಮಾರ್ ಅಂತೇಳಿ ಒಬ್ಬರು MLC ಅವರು ಆ ವಿಧಾನಸೌಧದೊಳಗೆ, ಇದು ವಿಧಾನ ಪರಿಷತ್ತಿನೊಳಗೆ ಕಾರ್ಮಿಕ ಮಂತ್ರಿ ಕೇಳಿದರು, ಏನಂತ, ಇಮ್ಯುನಿಟಿ ಕಿಟ್ ಕೊಟ್ಟರಲ್ಲ, ಇದ್ರ ಬೆಲೆ ಏನು ಅಂತಕ್ಕಂಥದ್ದು ಒಂದೊಂದು ಐಟಮ್ ತೆಗೆದು ತೋರಿಸಿದ್ರು ಅವ್ರು. ತೆಗೆದು ತೋರಿಸಿದಾಗ 600ರಿಂದ ಹಿಡಿದು ಅದು ಖರ್ಚಾಗ್ತಕ್ಕಂಥದ್ದು 950 ರೂಪಾಯಿ. ಇವರು ಹಾಕಿರ್ತಕ್ಕಂಥದ್ದು ಖರ್ಚು 2,600 ರೂಪಾಯಿ. ಈ ರೀತಿ ಯಾಕೆ ಹಾಕಿದಿರಿ ಅಂತ ಕೇಳಿದ್ರೆ ಅವರು ಒಂದು ಹಾರಿಕೆ ಉತ್ತರ ಕೊಡ್ತಾರೆ ಕಾರ್ಮಿಕ ಮಂತ್ರಿಗಳು. ಎಷ್ಟು ಅವ್ರ ಬಾಯಿಂದ ಹಗುರವಾಗಿ ಬರ್ತೈತಿ ಅಂತಂದ್ರೆ, ನಾವು ಟೆಂಡರ್ ಕರಿತೀವಿ, ಟೆಂಡರ್ ಕರೆದಾಗ ಯಾರು ಟೆಂಡರ್ ಕಡಿಮೆ ಕೊಡ್ತಾರ ಅವ್ರಿಗೆ ನಾವು ಕೊಡ್ತೇವೆ ಅಂತೇಳಿ. ಅಂದ್ರೆ ಪ್ರತಿಯೊಂದನ್ನು ಇದೇ ರೀತಿ ಕೊಡ್ತಾರಂತ ಆಯ್ತು ಅದರ ಅರ್ಥ. ಅವರೇ ಹೇಳಿದ್ರು, ಅವರು ವಿಧಾನ ಪರಿಷತ್ತಿನೊಳಗೆ ಕಾರ್ಮಿಕ ಮಂತ್ರಿಗಳೇ ಹೇಳಿದರು ಏನಂತ, ಟೆಂಡರ್ನೊಳಗೆ ನಾವು ಯಾರು ಕಡಿಮೆ ಟೆಂಡರ್ ಹಾಕಿರ್ತಾರೋ ಅವ್ರಿಗೆ ನಾವು ಟೆಂಡರ್ ಕೊಡ್ತೇವೆ ಅಂತೇಳಿ. ಅದೇ ರೀತಿ ಇತ್ತೀಚೆಗೆ ಅವರು ಈ ಆರೋಗ್ಯ ದೃಷ್ಟಿಯಿಂದ ಆರೋಗ್ಯ ಕವಚ ಅಂಥೇಳಿ ಬಸ್ಸುಗಳನ್ನು ಮಾಡಿದ್ದಾರೆ ಎಲ್ಲ ಕಾರ್ಮಿಕರಿಗೆ, ಅವ್ರವ್ರ ಏರಿಯಾದಾಗ ಹೋಗಿ ಕಾರ್ಮಿಕರು ತೋರಿಸ್ಕೋಬೇಕು ಅಂಥೇಳಿ. ಅದಕ್ಕೆ 100 ಕೋಟಿ ಖರ್ಚು ಮಾಡ್ಯಾರ. ಆ 100 ಕೋಟಿಗೆ 100 ಬಸ್ ಬಿಟ್ಟಾರ. ಒಂದು ಟೈಮ್ನೊಳಗೆ ಅವರೇ ಹೇಳ್ತಿದ್ರು, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯವರು, ನಾವು ESI ಕೇಳಿದ್ವಿ ಅವ್ರಿಗೆ, ESI ಕೊಟ್ರಿ ಅಂತಂದ್ರೆ ಗೌರ್ಮೆಂಟ್ ಕಾರ್ಮಿಕರಿಗೆ ನೀವು ದುಡ್ಡು ಕಟ್ಟ ತಪ್ತತಿ, ಆಮೇಲೆ ಕಾರ್ಮಿಕರು ಆರಾಮಿಲ್ಲದೆ ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಳಕ್ಕೆ ಅನುಕೂಲ ಆಗ್ತತಿ ಅಂತೇಳಿ. ಇವ್ರ 100 ಕೋಟಿ ಖರ್ಚು ಮಾಡಿ 100 ಬಸ್ ಬಿಟ್ಟಿದಾರ. ಆ ಬಸ್ ಬಿಟ್ಟಿರ್ತಕ್ಕಂಥವು ಉದಾಹರಣೆಗೆ 2 ತಿಂಗಳಿಂದ ಕೋಲಾರದ ಶ್ರೀನಿವಾಸಪುರದೊಳಗೆ ಬ್ಲಡ್ ಚೆಕಿಂಗ್ ಅಂತೇಳಿ ಬ್ಲಡ್ ತಗೊಂಡಾರ, ರೋಡಿನೊಳಗೆ ಹೋಗೋದು ಹೋಗಿದಾರೆ. ಅದನ್ನು ಮೀಡಿಯಾದವರು ಅವ್ರಿಗೆ ಹ್ಯಾಕೆ ಕಳಿಸಿದ್ರು, ಅದನ್ನು ನಮಗೆ ಸಹಿತ ಕಳಿಸಿದ್ರು. ಅದು ಒಂದು ಆರೋಗ್ಯ ದೃಷ್ಟಿಯಿಂದನ. ಒಂದು ಕಡೆಗೆ ಹೇಳ್ತಾರೆ ಆರೋಗ್ಯ ದೃಷ್ಟಿಯಿಂದನ ನಿಮ್ಗೆ ಏನಾದರೂ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಅವರು ಸುಮಾರು 28 ಕಾಯಿಲೆಗಳಿಗೆ ನೀವು ಆಸ್ಪತ್ರೆಯೊಳಗೆ ತೋರಿಸ್ಕೊಂಡ್ರೆ 100 ರೂಪಾಯಿದಿಂದ ಹಿಡಿದು 2 ಲಕ್ಷ ರೂಪಾಯಿದವರೆಗೂ ಆರೋಗ್ಯ ತೋರಿಸ್ಕೊಂಡಂಥ, ಅನಾರೋಗ್ಯಕ್ಕೆ ತೋರಿಸ್ಕೊಂಡಂಥ ಬಿಲ್ಗಳ ಮರುಪಾವತಿ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಮರುಪಾವತಿಗೆ ನಾವು 1 ಲಕ್ಷ, 1.5 ಲಕ್ಷ, 2 ಲಕ್ಷದವ್ರು ಖರ್ಚು ಕಳಿಸಿದ್ರೆ ಅದಕ್ಕೆ 18,000, 28,000 ಅವ್ರಿಗೆ ಹೆಂಗೆ ತಿಳಿತೈತೆ? ಅದೊಂದು CGHC ಅಂತೇಳಿ ಒಂದು ನಿಯಮ ಹೇಳ್ತಾರೆ ಅವ್ರು. ಒಂದೊಂದು ಜಿಲ್ಲೆಗೆ ಒಂದೊಂದು ಟೈಪ್ ಐತಿ. ಕಡಿಮೆ ಪ್ರಮಾಣದೊಳಗೆ ನಮಗೆ ದುಡ್ಡು ಸ್ಯಾಂಕ್ಷನ್ ಮಾಡ್ತಾರೆ ಒಂದು ಕಡೆಗೆ. ಒಂದು ಕಡೆಗೆ ಅದಿದ್ದರೂ ಸಹಿತ ಈ ಬಸ್ಸುಗಳ ಅವಶ್ಯಕತೆ ಏನೈತಿ, ನೂರಾರು ಕೋಟಿ ಖರ್ಚು ಮಾಡಿ ಹಾಕ್ತಕ್ಕಂಥದ್ದು. ಅದೇ ರೀತಿ ಇನ್ನೊಂದು ಟೈಪ್ ಮಾಡ್ತಾರೆ, ಒಂದು ಕಡೆಗೆ ಬಸ್ ಬಿಟ್ಟಾರ, ಇನ್ನೊಂದು ಕಡೆಗೆ ಕಾರ್ಮಿಕರಿದ್ದಲ್ಲಿ ಹೋಗೋದು. ಕಾರ್ಮಿಕರಿದ್ದಲ್ಲಿ ಅಂದ್ರೆ ಹಳ್ಳಿಗಳಿಗೆ ಹೋಗಿ ಒಬ್ಬ ಕಾರ್ಮಿಕನ ಮುಂಜಾಗ್ರತಾ ಆರೋಗ್ಯ ತಪಾಸಣೆ ಅಂತೇಳಿ ಅವ್ನು ಬ್ಲಡ್ ತಕ್ಕೊಂತಾರೆ, 250 ml ತಕ್ಕಂತಾರ ಅಂಥೇಳಿ ಕಾರ್ಮಿಕರು ಭಾಳ ಮಂದಿ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ಎಷ್ಟು ತಕ್ಕಂತಾರ ಅದು ನಿಜವಾಗಿ ನಮಗೆ ಗೊತ್ತಿಲ್ಲ. ಆದ್ರೆ ಅವರು ಆ ಬ್ಲಡ್ ತಗೊಂತಾರೆ ಅಂಥೇಳಿ ಕಾರ್ಮಿಕರು ಬರದೇ ಇರೋದ್ರಿಂದನ ಅವ್ರಿಗೆ 1 kg ಸಕ್ಕರೆ ಗಿಫ್ಟ್ ಕೊಡೋದು, 1 kg ಎಣ್ಣೆ ಗಿಫ್ಟ್ ಕೊಡೋದು, ಮತ್ತೊಂದು ಏನಾದರೂ 1 kg ರವೆ ಕೊಡೋದು, ಅದು ಇದ್ರೊಳಗಿಲ್ಲ. ಅದು ಅವರು ಏನು ಟೆಂಡರ್ ಕೊಟ್ಟಿರ್ತಾರ ಅದರೊಳಗಿಲ್ಲ. ಅವ್ರಿಗೇನು ಬೇಕಾಗೈತೆ ಅಂದ್ರೆ ಅವರು ಏಜೆನ್ಸಿಯವ್ರಿಗೆ ಕಾರ್ಮಿಕರ ರಕ್ತ ತಪಾಸಣೆ ಮಾಡಿಸ್ಕೋಬೇಕು, ಅವ್ರ ಆರೋಗ್ಯದ ರಿಪೋರ್ಟ್. ಆರೋಗ್ಯದ ರಿಪೋರ್ಟ್ ಪ್ರಕಾರ ಏನು, ಎಲ್ಲರಿಗೂ ಒಂದೇ ಟೈಪ್ ನಾರ್ಮಲ್, ಒಂದೇ ಟೈಪ್ ನಾರ್ಮಲ್. ಅದೇ ರೀತಿ ಪ್ರತಿ ಜಿಲ್ಲೆ ಒಳಗೂ 33,300, 33,300 ಜನಕ್ಕೆ ಇದನ್ನು ಮಾಡಿದಾರಂತೆ, ವೆರಿಫಿಕೇ ಅವರು ರಕ್ತ ತಪಾಸಣೆ ಮಾಡಿ ರಿಪೋರ್ಟ್ ಕೊಟ್ಟರಂತ. ನಾವು ಹಲವಾರು ಈಗ ಒಂದು 5-6 ತಿಂಗಳಿಂದ ಬಂದು ಒಂದು ಚಿತ್ರದುರ್ಗ, ಒಂದು ಶಿವಮೊಗ್ಗ, ಇನ್ನೊಂದು ಯಾವುದೋ ಬೆಳಗಾವಿ ಡಿಸ್ಟಿಕ್, ಅವೊಂದು 4-5 ಡಿಸ್ಟಿಕ್ನಾಗ ಅವ್ರು ಚೆಕ್ ಮಾಡಿದ್ರೆ ಅದು 33,300 ಜನಕ್ಕೆ, 33,300 ಜನಕ್ಕೆ ಎಲ್ಲ ಜಿಲ್ಲೆ ಒಳಗೂ ಒಂದೇ ಸಂಖ್ಯೆ ಹೆಂಗೆ ಬರ್ಲಿಕ್ಕೆ ಸಾಧ್ಯ ಐತಿ? ಇದು ಈ ರೀತಿ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ, ಈಗ ನಾವು ಕಟ್ಟಡ ಕಾರ್ಮಿಕರು ಹೇಳ್ತಾರೆ ಅವರು ಸಮಾಜದ ಕಟ್ಟ ಕಡೆ ನಾವು ನಾಗರಿಕರು ಅಂತೇಳಿ, ಮಂಡಳಿ ಒಳಗೆ 1% ಸೆಸ್ ಕಟ್ಟಾಗಿ ಅವರು ಮಂಡಳಿ ದುಡ್ಡು ಹೋಗ್ತೈತಿ. ಒಂದು ಕಡೆಯಿಂದನ ಸಾಮಾಜಿಕ ಭದ್ರತೆಯಲ್ಲಿ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಸರಿಯಾಗಿ ಕೊಡೋಂಗಿಲ್ಲ. ಈ ಅವರೇನು ಜನಪ್ರಿಯ ಯೋಜನೆಗಳನ್ನು ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಮಾಡ್ತಾರೋ ಅವ್ರು, ದಯವಿಟ್ಟು ಅದನ್ನು ನಿಂದಿರಿಸ್ಬೇಕು ಅಂತೇಳಿ. ಮತ್ತು ಕಳೆದ ಒಂದು ವರ್ಷದಿಂದ, ಕಳೆದ 2 ವರ್ಷದಿಂದನ ಇಡೀ ಕರ್ನಾಟಕದೊಳಗೆ ಕಾರ್ಮಿಕರ ಕಾರ್ಡು ಭಾಳ ಹೆಚ್ಚಿಗೆ ನೋಂದಣಿಯಾಗ್ಯವು ಅಂತೇಳಿ ರದ್ದು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಮ್ಮದೇನು ಅಭ್ಯಂತರ ಇಲ್ಲ, ನಾವು ಸಂಘಟನೆಯವ್ರು ಯಾರೇ ಕೇಳಿದ್ರು ಸಹಿತ ನಿಜವಾದ ಕಟ್ಟಡ ಕಾರ್ಮಿಕ ಫಲಾನುಭವಿಗೆ ಅಲ್ಲಿ ಸಿಗ್ತಕ್ಕಂಥ ಸೌಲಭ್ಯ ಸಿಗಬೇಕು, ಅವ ಕಟ್ಟಡ ಕಾರ್ಮಿಕ ಅಲ್ಲ ಅಂದ್ರೆ ಅದನ್ನು ರದ್ದು ಮಾಡ್ಬೋದು ಅಂತ ಹೇಳ್ತೇವೆ ನಾವು. ಉದಾಹರಣೆಗೆ ಹೇಳ್ತೇನೆ ನಿಮಗೆ, ಹಾವೇರಿ ಡಿಸ್ಟಿಕ್ನೊಳಗೆ 2,96,000 ಕಾರ್ಡ್ ಅದ ಒಂದು. ಅಲ್ಲಿ ಕಾರ್ಮಿಕ ಇಲಾಖೆಯವರು ಕಳೆದ ವರ್ಷ ಫೆಬ್ರವರಿ ಮಾರ್ಚ್ ಜನವರಿ ಫೆಬ್ರವರಿ ಟೈಮ್ನೊಳಗೆ 2024ರ ಒಂದು ವೆರಿಫಿಕೇಷನ್ ಟೀಮ್, ಪರಿಶೀಲನಾ ಟೀಮನ್ನು ಕಳಿಸ್ತಾರೆ ಅಲ್ಲಿಗೆ ಕರ್ನಾಟಕ ರಾಜ್ಯದಿಂದ. ಕಳಿಸಿ 1,56,000 ಕಾರ್ಡ್ ಎಟ್ ಎ ಟೈಮಿಗೆ ಒಂದು ತಿಂಗಳೊಳಗೆ ರದ್ದು ಮಾಡ್ತಾರೆ. ಅಲ್ಲಿ ಯಾಕೆ ಹಂಗೆ ಮಾಡಿದ್ರಿ? ಇಡೀ ರಾಜ್ಯದೊಳಗೆ ಹಾವೇರಿ ಡಿಸ್ಟಿಕ್ ಒಂದು ರಾಜ್ಯ ಹೊರತುಪಡಿಸಿ ಅಂತ ಕೇಳಿದ್ರೆ ಅದಕ್ಕೊಂದು ಉದಾಹರಣೆ ಹೇಳ್ತಾರೆ, ಸಬೂಬು ಹೇಳ್ತಾರೆ. ಏನಂತ, ಹಾವೇರಿ ಡಿಸ್ಟಿಕ್ನೊಳಗೆ ಮನೆ ಇರ್ತಕ್ಕಂಥ ಇಡೀ ಡಿಸ್ಟಿಕ್ನಾಗ.